ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ನಗರದ ಗಂಗಾನಗರ ಬಡಾವಣೆಯಲ್ಲಿರುವ ಐತಿಹಾಸಿಕ ಪುರಾತನ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನದ ಕಾರ್ಯ ಮಹಾಪೂಜೆಯನ್ನು ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತವಾಗಿ ಹತ್ತನೇ ತಾರೀಕು ಬೆಳಗ್ಗೆ ರೇಣುಕಾದೇವಿ ಯಲ್ಲಮ್ಮ ದೇವಿಯ ರುದ್ರಾಭಿಷೇಕ ಹಾಗೂ ಉಡಿ ತುಂಬುವ ಕಾರ್ಯಕ್ರಮದೊಂದಿಗೆ ಸಾಯಂಕಾಲ ಭಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಹಮ್ಮಿಕೊಳ್ಳಲು ಹಮ್ಮಿಕೊಳ್ಳಲಾಗಿದೆ. ಮತ್ತು ಅದೇ ರೀತಿಯಾಗಿ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಗುಲ್ಬರ್ಗಾ ನಗರದ ಕೆರೆ ಯಲ್ಲಮ್ಮ ದೇವಸ್ಥಾನದಿಂದ ನೂತನವಾಗಿ ನಿರ್ಮಿಸಿದಂಥ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಮೂರ್ತಿ ಹಾಗೂ ಪರಶುರಾಮನ ಮೂರ್ತಿಯನ್ನು ಭವ್ಯ ಮೆರವಣಿಗೆಯೊಂದಿಗೆ ಶ್ರೀ ರೇಣುಕಾ ಕೆರೆ ಯಲ್ಲಮ್ಮ ದೇವಸ್ಥಾನದಿಂದ ಪ್ರಾರಂಭವಾಗುವುದು. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಹಿರಿಯ ಮುಖಂಡರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ಆ ಮೆರವಣಿಗೆ ಚಾಲನೆ ಕೊಡುವರೊಂದಿಗೆ ಹಾಗೂ ಅದೇ ರೀತಿಯಾಗಿ ಅದೇ ರೀತಿಯಾಗಿ ವಿವಿಧ ಸಮಾಜದ ಮುಖಂಡರು, ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು, ವಿವಿಧ ನಿಗಮ ಮಂಡಳಿ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಪಕ್ಷದ ನಾಯಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಜೊತೆಗೆ ಮತ್ತು ಉತ್ತರ ಮತಕ್ಷೇತ್ರದ ಶಾಸಕರಾದಂಥ ಶ್ರೀಮತಿ ಖನೀಜಾ ಫಾತಿಮಾ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಸುಮೇಶ್ ತಳವಾರ ಒಮ್ಮೆ ಉದ್ಯಮೆದಾರರು ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಯಾರು ಚಂದು ಪಾಟೀಲ್ ಗುಲ್ಬರ್ಗಾ ನಗರ ಬಿಜೆಪಿ ಅಧ್ಯಕ್ಷರು ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೂ ಇನ್ನೂ ಅನೇಕ ನಮ್ಮ ಸಮಾಜದ ವಿವಿಧ ಪಕ್ಷದ ಎಲ್ಲ ನಾಯಕರು, ಯುವಕರು, ಮಹಿಳೆಯರು ಭಾಗವಹಿಸಿ ಅಲ್ಲಿ ಸುಮಾರು ನೂರ ಒಂದು ಮುತ್ತೈದರಿಂದ ಕುಂಭಮೇಳ, ಹಲಗಿ, ಡೊಳ್ಳು, ಬಾಜಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಭೂತೇರಿಂದ ಡೊಳ್ಳು ಬಾಜಿ ಭಜಂತ್ರಿಗಳೊಂದಿಗೆ ಶ್ರೀ ಕೆರಿಯಲ್ಲಮ್ಮ ದೇವಸ್ಥಾನದಿಂದ ಗೋಟಲ್ ಮಾರ್ಗವಾಗಿ, ಗೋಟಲ್ ಮಾರ್ಗದಿಂದ ಶರಣಬಸವೇಶ್ವರ ಮಾರ್ಗವಾಗಿ ಲಾಡಗೆರೆ ಕ್ರಾಸ್ನಿಂದ ಶರಣಬಸವೇಶ್ವರ ಗಂಗಾನಗರಕ್ಕೆ ತಲುಪಿ ಅಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಿ ಆ ಒಂದು ಗಂಟೆಯಿಂದ ದೇವಿಯ ಅದ್ದೂರಿಯಾಗಿ ಪೂಜೆ ಪ್ರಾರಂಭವಾಗಿ ಸಾಯಂಕಾಲ ಐದು ಗಂಟೆಗೆ ಸಾರ್ವಜನಿಕರಿಗೆ ಅದ್ದೂರಿಯಾಗಿ ಮೃಷ್ಟಾನ್ನ ಭೋಜನ ಪ್ರಸಾದವನ್ನು ವಿತರಿಸಲಾಗುವುದು. ಅದಕ್ಕಾಗಿ ತಾವೆಲ್ಲ ಮಾಧ್ಯಮದವರು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಪ್ರಚಾರ ಮಾಡಿ ನಮಗೆ ಸಹಕರಿಸಬೇಕಾಗಿ ವಿನಂತಿ. ನಾನು ಶಾಂತಪ್ಪ ಕೂಡಿ, ಈ ಅಂಬಿಗರ ಚೌಡಯ್ಯ ಜೀರ್ಣೋದ್ಧಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ಅದೇ ರೀತಿಯಾಗಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಕಾರ್ಯದ ಸಮಿತಿಯ ಅಧ್ಯಕ್ಷರಾದಂಥ ಅನಿಲ್ ಕೂಡಿ ಹಾಗೂ ರಮೇಶ್ ಬಾದ್ನಳ್ಳಿ, ಶ್ರೀಕಾಂತ್ ಆಲೂರ್, ಅಶೋಕ್ ಬಿದ್ನೂರ್, ಶರಣು ಕೌಲ್ಗಿ, ಶರಣು ಬೊಮ್ಮನಳ್ಳಿ, ಉಮೇಶ್ ಹದಗಲ್, ನಟರಾಜ್ ಕಟ್ಟಿಮನಿ, ಬಾಬುಷಾ ಕೂಡಿ, ಅಮರೇಶ್ ಕೂಡಿ ಹಾಗೂ ಇನ್ನೂ ಬೀರು ಪೂಜಾರಿ, ರಾಕೇಶ್ ಜಮಾದಾರ್, ಶೀನು ಅದ್ದೂರಿಯಾಗಿ ಮಾಡಲು ನಿಶ್ಚಯಿಸಲಾಗಿದೆ.
ಬೀರು ಪೂಜಾರಿ, ರಾಕೇಶ್ ಶೀನು.
ಅದಕ್ಕಾಗಿ ತಾವು ಆ ಕೆರಿಯಲ್ಲಮ್ಮ ದೇವಸ್ಥಾನದಲ್ಲಿ ನಡೀತಕ್ಕಂಥ ಸಂಪೂರ್ಣ ಕಾರ್ಯಕ್ರಮದ ದೃಷ್ಟಿ ಗುಲ್ಬರ್ಗ ಜನರಿಗೆ ತಲುಪಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈಗಾಗಲೇ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಂದಿರದ ಮಹಾಕಾರ್ಯದ ಪೂಜೆ ಕುರಿತು ನಮ್ಮ ಸಮಾಜದ ಹಿರಿಯರಾದಂಥ ಶಾಂತಪ್ಪ ಕೋಡಿಯವರು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಒಂಬತ್ತನೇ ತಾರೀಕು ಸಾಯಂಕಾಲ ಸಂಗೀತ ಕಾರ್ಯಕ್ರಮವಿರುತ್ತದೆ. ಹತ್ತನೇ ತಾರೀಕು ಬೆಳಿಗ್ಗೆ ಅಭಿಷೇಕ ಕಾರ್ಯಕ್ರಮ ಇರುತ್ತದೆ. ನಂತರ ಉಡಿ ತುಂಬುವ ಕಾರ್ಯಕ್ರಮವಿರುತ್ತದೆ. ಸಾಯಂಕಾಲ ಭಜನಾ ಇರುತ್ತದೆ. ಹನ್ನೊಂದು ಗಂಟೆ ಬೆಳಿಗ್ಗೆ ಒಂಬ ಸುಮಾರು ಒಂಬತ್ತುವರೆ ಹತ್ತು ಗಂಟೆಯಿಂದ ಗಂಗಾನಗರದ ಹಾಗೂ ಸಾರ್ವಜನಿಕರು ಎಲ್ಲರೂ ಕೂಡಿಕೊಂಡು ಕೆರೆ ಎಲ್ಲಮ್ಮ ದೇವಸ್ಥಾನಕ್ಕೆ ಬರ್ತಿದ್ದೀವಿ. ಆ ಅವೆಲ್ಲ ಮೂರ್ತಿಗಳು, ಉತ್ಸವ ಮೂರ್ತಿಗಳು ಅದ್ಧೂರಿಯಾಗಿ ಬಾಜಾ ಭಜಂತ್ರ, ಡೊಳ್ಳು, ಹಲಿಗೆ ಕುಣಿತ, ಭೂತೆಯರು ಹಾಗೂ ಪೋತರಾಜರು, ಅದಕ್ಕೆ ಸಂಬಂಧಪಟ್ಟಂಥ ಸಾಂಸ್ಕೃತಿಕ ಏನೇನವ ಅವೆಲ್ಲ ವಾದ್ಯಗಳನ್ನು ತೆಗೆದುಕೊಂಡು ಕೆರೆ ಎಲ್ಲಮ್ಮನ ದೇವಸ್ಥಾನದಿಂದ ಶರಣಬಸವೇಶ್ವರ ಮಾರ್ಗವಾಗಿ ಗಂಗಾನಗರಕ್ಕೆ ತಲುಪೋದು. ಸುಮಾರು ಅಲ್ಲಿ ಮೂರು ಮೂರುವರೆ ನಾಲ್ಕು ಗಂಟೆ ಆಗ್ಬೋದು. ಆ ತಲುಪಿದ ನಂತರ ಅಲ್ಲಿ ಮಹಾಕಾರ್ಯದ ಪೂಜೆ ಇರುತ್ತದೆ. ಆ ಪೂಜೆ ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆ ಇರುತ್ತದೆ. ಆ ಪೂಜೆ ಕಾರ್ಯಕ್ರಮ ಮುಗಿದ ನಂತರ ಸಾಯಂಕಾಲ ಎಲ್ಲ ನಗರದ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರುತ್ತದೆ. ಹತ್ತುವರೆ ಹನ್ನೊಂದು ಗಂಟೆ ತನಕ ಪ್ರಸಾದ ಕಾರ್ಯಕ್ರಮ ಅವತ್ತು ಅದ್ದೂರಿಯಾಗಿ ನಡೀತದೆ ಅಂತ ಹೇಳಿ ತಿಳಿಸ್ತಾ ಇದ್ದೇನೆ ರೀ.
ಆ ಸಂಗೀತ ಕಾರ್ಯಕ್ರಮದೊಳಗೆ ಏನೇನು ಸಂಗೀತ
ಸಂಗೀತ ಕಾರ್ಯ ಕಾರ್ಯಕ್ರಮದೊಳಗೆ ಭಜನಾ ಕಾರ್ಯಕ್ರಮನೂ ಇರುತ್ತದೆ ರೀ. ಹಾಗೂ ಸಂಗೀತ ಕಾರ್ಯಕ್ರಮ ಮೆಲೋಡೀಸ್, ಅದು ಮೆಲೋಡೀಸ್ ಹೆಸರೇನು ರೀ, ಶರಣು ಶರಣು ಬೊಂಬೈ ಅವರಿಂದ ಸ್ವರ ಸಂಗೀತ ಕಾರ್ಯಕ್ರಮ ಇರುತ್ತದೆ.
ಸಾರ್ವಜನಿಕ
ಸಾರ್ ಸಾರ್ವಜನಿಕ ಕಾರ್ಯಕ್ರಮ ಅಷ್ಟೇ ಸರ್.
ಇಲ್ಲ, ಸಾರ್ವಜನಿಕರಿಗೆ ಕರೆ ಕೊಡ್ತಾರೆ.
ಹಾಂ, ಇದು ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ನಗರದ ಎಲ್ಲ ಸಾರ್ವಜನಿಕರು ಬಂದು ಯಶಸ್ವಿ.